ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಅಗ್ನಿಮೂಲೆ ದೋಷ ವಿಷಯ, ಅಗ್ನಿಮೂಲೆ ಬೆಳೆದಾವಾಗಲೂ ಸಹಿತ ಅಗ್ನಿಮೂಲೆ ದೋಷ ಎನ್ನುವುದನ್ನೇ ಸೂಚನೆ ಮಾಡುತ್ತದೆ. ಸಾಮಾನ್ಯವಾಗಿ ಈ ರೀತಿ ಅಗ್ನಿಮೂಲೆ ಬೆಳೆದಿದ್ದರೆ ಒಂದೊಂದು ರೀತಿಯ ದೋಷಗಳು ಕಣ್ಣಿಗೆ ಕಾಣುತ್ತವೆ. ಈ ರೀತಿ ಅಗ್ನಿಮೂಲೆ ಬೆಳೆದಾವಾಗ ಜಾತಕದ ರೀತಿ ತಾವು ಹೋದಾವಾಗ ನಾಗದೋಷ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆ, ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆ, ಚರ್ಮ ರೋಗ ಬರುವಂಥ ಅವಕಾಶಗಳು ಹೆಚ್ಚು, ಆಪರೇಷನ್ ಆಗುವಂತಹ ಅವಕಾಶಗಳು ಹೆಚ್ಚು, ಇದೆಲ್ಲದನ್ನೂ ಸಹಿತ ಇದು ಸೂಚನೆ ಮಾಡುತ್ತದೆ. ಇದಕ್ಕೆ ಪರಿಹಾರವೂ ಸಹಿತ ತುಂಬ ಸುಲಭವಾಗಿದೆ. ಈ ರೀತಿ ಅಗ್ನಿಮೂಲೆ ಬೆಳೆದಾವಾಗ ಬೆಳೆದಂತಹ ಅಗ್ನಿಮೂಲೆಯನ್ನು ತಾವು ಈ ರೀತಿ ಚಚ್ಚೌಕವಾಗಿ ಅಥವಾ ರೆಕ್ಟ್ಯಾಂಗ್ಯುಲರ್ ಆಗಿ ಬರುವಂತೆ ಬದಲಾವಣೆ ಮಾಡಿಕೊಂಡರೂ ಸಹಿತ ಇದರ ಸಮಸ್ಯೆ ಪರಿಹಾರವಾಗುತ್ತದೆ. ಒಂದು ವೇಳೆ ತಾವು ಇಂಥದ್ದೇ ರೀತಿಯ ಹೊಸ ನಿವೇಶನವನ್ನು ತಾವು ಖರೀದಿ ಮಾಡಲು ಹೋಗುತ್ತಿದ್ದೀರಿ ಎನ್ನುವುದಾದಲ್ಲಿ ಇಂತಹ ನಿವೇಶನವನ್ನು ಜಂಟಿ ಖಾತೆಯಲ್ಲಿ ತೆಗೆದುಕೊಳ್ಳಬೇಕು. ಅಂದರೆ ಜಾಯಿಂಟ್ ಅಕೌಂಟ್ನಲ್ಲಿ, ಗಂಡ ಹೆಂಡತಿ ಹೆಸರಲ್ಲಿ, ಅಪ್ಪ ಮಗಳ ಹೆಸರಲ್ಲಿ, ಅಪ್ಪ ಮಗನ ಹೆಸರಲ್ಲಿ, ಒಂದು ಗಂಡು ಒಂದು ಹೆಣ್ಣಿನ ಹೆಸರಿನಲ್ಲಿ ಈ ರೀತಿಯ ನಿವೇಶನವನ್ನು ತೆಗೆದುಕೊಂಡರೆ ಸಾಕಷ್ಟು ಸಮಸ್ಯೆಗಳು ಪರಿಹಾರವಾಗುತ್ತದೆ. ಇನ್ನು ಈ ರೀತಿಯ ನಿವೇಶನಗಳು ಈ ರೀತಿಯ ಮನೆಗಳಲ್ಲಿ ವಾಸವಾಗುವಂತ ವಾಗುತ್ತಿರುವಂತಹ ವ್ಯಕ್ತಿಗಳಲ್ಲಿ ಯಾವಾಗಲೂ ಮುಂಗೋಪಿತನ, ಸಿಟ್ಟು, ಆರೋಗ್ಯದಲ್ಲಿ ವ್ಯತ್ಯಾಸ, ಜಗಳವಾಡುವಿಕೆ, ಅಪಘಾತವಾಗುವಿಕೆ ಇಂತಹ ರೀತಿಯ ಸ್ವಭಾವಗಳನ್ನು ಬೆಳೆಸಿಬಿಡುತ್ತದೆ. ಹಾಗಾಗಿ ಈ ರೀತಿಯ ನಿವೇಶನವನ್ನು ತೆಗೆದುಕೊಂಡಿದ್ದೇ ಆದಲ್ಲಿ ತೆಗೆದುಕೊಳ್ಳುವುದಕ್ಕಿಂತಲೂ ಮುಂಚೆ ಇದರ ದಾಖಲೆಯ ಪತ್ರಗಳನ್ನು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಬೇಕು. ಇಂತಹ ನಿವೇಶನಗಳ ದಾಖಲೆ ಪತ್ರಗಳು ಸ್ವಲ್ಪ ವ್ಯತ್ಯಾಸ ಇರುತ್ತದೆ.
ಕಾನೂನು ರೀತ್ಯ ಅದನ್ನು ಸರಿಪಡಿಸಿಕೊಳ್ಳಿ. ಜಂಟಿ ಖಾತೆಯಲ್ಲಿ ಖರೀದಿಸಿ, ಅದರಿಂದ ತಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಇನ್ನು ಇನ್ನೊಂದು ರೀತಿಯ ಅಗ್ನಿಮೂಲೆ ದೋಷ. ಈ ರೀತಿ ಅಗ್ನಿಮೂಲೆ ಗುಂಡಾಗಿ ಬಂದು ರಸ್ತೆಗಳು ಈ ರೀತಿ ಇರುವುದರಿಂದ ಈ ರೀತಿಯ ನಿವೇಶನ ಸೃಷ್ಟಿಯಾಗುತ್ತದೆ. ಇಂತಹ ನಿವೇಶನಗಳಿದ್ದಾವಾಗ ಎರಡನೆಯ ಮಗನ ಆರೋಗ್ಯಕ್ಕೆ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಎರಡು ಅಂದ ಮಾತ್ರಕ್ಕೆ ಬರೀ ಎರಡು ಅನ್ನುವುದಲ್ಲ, ಸರಿ ಸಂಖ್ಯೆ ಅಂದರೆ ಎರಡು, ನಾಲ್ಕು, ಆರನೆಯ ಮಗನ ಆರೋಗ್ಯಕ್ಕೆ ಹೆಚ್ಚು ವ್ಯತ್ಯಾಸವನ್ನು ಕೊಡುತ್ತದೆ. ಅವನ ವಿದ್ಯಾಭ್ಯಾಸಕ್ಕೆ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಕಾಲಿನ ಭಾಗಕ್ಕೆ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಹಾಗೆಯೇ ನಾಗದೋಷವನ್ನೂ ಸಹಿತ ಇದು ಸೂಚನೆ ಮಾಡುತ್ತದೆ. ಈ ಒಂದು ವೇಳೆ ಈ ನಿವೇಶನ ನೇರವಾಗಿದ್ದು ನೀವು ಮನೆಯನ್ನು ಈ ಭಾಗದಲ್ಲಿ ನೀವು ರೌಂಡಾಗಿ ಬರುವಂತೆ ಮನೆಯನ್ನು ಕಟ್ಟಿಕೊಂಡರೂ ಸಹಿತ ಇದು ಅದೇ ದೋಷವನ್ನು ಸೂಚನೆ ಮಾಡುತ್ತದೆ. ಇದು ಮಕ್ಕಳ ಸ್ಥಾನ, ಅಗ್ನಿಮೂಲೆ ಎನ್ನುವುದು ಮಕ್ಕಳ ಸ್ಥಾನ ಆಗಿರುವುದರಿಂದ ಮಕ್ಕಳೊಟ್ಟಿಗೆ ವಾಸವಾಗುವಂತಹ ಅವಕಾಶಗಳನ್ನು ಇದು ತಪ್ಪಿಸುತ್ತದೆ, ಸಂಬಂಧಗಳನ್ನು ಕ್ಷೀಣಗೊಳಿಸುತ್ತದೆ. ಆ ಕಾರಣಕ್ಕಾಗಿ ತಾವು ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಇದರಿಂದ ತಮ್ಮ ಸಮಸ್ಯೆ ಸುಲಭವಾಗಿ ಪರಿಹಾರವಾಗುತ್ತದೆ. ನಮಸ್ಕಾರ.